ಪ್ರವಾಹ ಬಾಧಿತ ಸ್ಥಳಗಳಿಗೆ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಲಕ್ಷ್ಮಣ್ ಸವದಿ ಭೇಟಿ ನೀಡಿದರು. ಅಲ್ಲಿ ಇರುವ ಸಂತ್ರಸ್ತರಿಗೆ ಖುದ್ದು ಭೇಟಿ ನೀಡಿ ಅವರ ಸಮಸ್ಯೆಗಳನ್ನು ಆಲಿಸಿದರು ಹಾಗೂ ತ್ವರಿತಗತಿಯಲ್ಲಿ ಸಂತ್ರಸ್ತರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಕಾಳಜಿ ಕೇಂದ್ರದಲ್ಲಿರುವ ಸಂತ್ರಸ್ತರಿಗೆ ಬೇಕಾದ ದಿನಬಳಕೆ ವಸ್ತುಗಳು ಹಾಗೂ ಜಾನುವಾರುಗಳಿಗೆ ಮೇವು ವಿತರಣೆ ಮಾಡಿದರು. ತ್ವರಿತಗತಿಯಲ್ಲಿ ಸಹಕಾರಿಯಾಗುವಂತೆ ಶಾಸಕ ಲಕ್ಷ್ಮಣ್ ಸವದಿಯವರು ಸ್ವತಃ ದುಡ್ಡು ಕೊಟ್ಟು ಪ್ರತಿ ಕುಟುಂಬಕ್ಕೆ ಐದು ಕೆಜಿ ಸಕ್ಕರೆ ಹಾಗೂ ಚಹಾ ಪುಡಿ ವಿತರಣೆ ಮಾಡುವಂತೆ ಸ್ಥಳೀಯ ಮುಖಂಡನಿಗೆ ತಿಳಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಾಳಜಿ ಕೇಂದ್ರದಲ್ಲಿ ಇರುವ ಸಂತ್ರಸ್ತರಿಗೆ ಹಾಸಿಗೆ, ಬ್ಲಾಂಕೆಟ್ ಸೇರಿದಂತೆ ದಿನಬಳಕೆಯ ವಸ್ತುಗಳು ಹಾಗೂ ಜಾನುವಾರುಗಳಿಗೆ ಮೇವು ವಿತರಣೆ ಮಾಡಲಾಗಿದೆ. ಸಾಂಗ್ಲಿಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿದೆ ಎಂದು ಮಾಹಿತಿ ಬಂದಿದೆ. ಇನ್ನು ಎರಡು ದಿನಗಳಲ್ಲಿ ಕೃಷ್ಣಾ ನದಿ ನೀರು ಇಳಿಮುಖ ಮಾಡಬಹುದು. ಆದರೂ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸಹಯೋಗದಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಲಾಗಿದೆ. ಕೃಷ್ಣಾ ನದಿ ಬಾಧಿತ ಪ್ರದೇಶಗಳಲ್ಲಿ ನೋಡಲ್ ಅಧಿಕಾರಿಗಳನ್ನ ನೇಮಿಸಲಾಗಿದೆ. ಎಲ್ಲ ಅಧಿಕಾರಿಗಳು ನಿಸ್ವಾರ್ಥಿಯಾಗಿ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಯಾರೂ ಕೂಡ ಭಯಪಡುವಂತಹ ಅಗತ್ಯವಿಲ್ಲ. ನಿಮ್ಮ ಜೊತೆ ನಾನಿರುತ್ತೇನೆ ಮತ್ತು ಸರ್ಕಾರವೂ ಕೂಡ ನಿಮ್ಮ ಜೊತೆ ಇರುತ್ತೆ ಅಂತ ಧೈರ್ಯ ತುಂಬಿದ್ರು. ಈ ವೇಳೆ ಪ್ರೊಬೇಷನ್ ಐಎಎಸ್ ತಾಲೂಕು ವಿಶೇಷ ನೋಡಲ್ ಅಧಿಕಾರಿ ದಿನೇಶ್ ಕುಮಾರ್ ಮೀನಾ, ರವೀಂದ್ರ ಬಂಗಾರಪ್ಪನವರ್, ತಹಶೀಲ್ದಾರ್ ವಾಣಿ, ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ, ಸಿಪಿಐ ರವೀಂದ್ರ ನಾಯ್ಕೋಡಿ, ಶಾಂತಿನಾಥ ನಂದೇಶ್ವರ, ರಾಮನಗೌಡ ಪಾಟೀಲ, ಮಲ್ಲು ಕುಳೋಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ರಂಜಾನ್ ಮುಜಾವರ್, AB News ಸಂಸ್ಥಾಪಕರು, ATHANI.
ಎಲ್ಲರಿಗೂ ನಾಲ್ಕು
ಸರ್, ನಮ್ಮ ಒಂದು ಹದಿನೈದು.
ಸರ್, ನಮ್ಮ ಒಂದು ಹತ್ತು ಹದಿನೈದು ಕುಟುಂಬ ಸ್ವಾಮಿಗಳು.
ನೀವು ಒಂದು ಜರ ಹಿಂದೆ ಸರ್, ಒಂದು ಸ್ವಲ್ಪ ಹಿಂದೆ.
ಎಲ್ಲರೂ ಬಂದು ಶಿಫ್ಟ್ ಆಗಿರಿ. ಕೃಷ್ಣಾ ನದಿ ಸ್ವಲ್ಪ ಜಾಸ್ತಿ ಬಂದಿರೋದ್ರಿಂದ ಬಾಧಿತ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಜನರನ್ನ, ಅದರಲ್ಲಿ ವಿಶೇಷವಾಗಿ ಇವತ್ತು ಹುಲುಬಳಿ ಗ್ರಾಮದ ಮಾಂಗ್ ವಸ್ತಿ ಏನಿತ್ತು, ಆ ಮಾಂಗ್ ವಸ್ತಿಯಲ್ಲಿರ್ತಕ್ಕಂಥ ಸುಮಾರು ಇಪ್ಪತ್ತೇಳು ಕುಟುಂಬಗಳನ್ನ ಇವತ್ತು ಸ್ಥಳಾಂತರ ಮಾಡಿದ್ವಿ. ಅವರಿಗೆ ಊಟ, ಇಲ್ಲಿ ಹಾಸಿಗೆ, ದನಕರುಗಳಿಗೆ ಮೇವು ಇವನ್ನೆಲ್ಲವೂ ಕೂಡ ಇವತ್ತು ಸರ್ಕಾರದಿಂದ ಸರಬರಾಜು ಮಾಡಲಿಕ್ಕೆ ಪ್ರಾರಂಭ ಮಾಡಿರ್ತೀವಿ. ಬಹುಶಃ ಸಾಂಗ್ಲಿಯಲ್ಲಿ ಇವತ್ತು ನೀರಿನ ಮಟ್ಟ ಸ್ವಲ್ಪ ಮಟ್ಟಿಗೆ ಒಂದು ಆರು ಇಂಚ್ ಒಳಗೆ ಇಳಿತಕ್ಕಂಥದ್ದು ಒಂದು ಇವತ್ತು ನಮಗೆ ಬಾತ್ಮಿ ಬಂದಿರತಕ್ಕಂಥದ್ದು. ಬಹುಶಃ ಇನ್ನೆರಡು ದಿವಸ ನಾನು ನದಿ ಬರ್ತದೆ. ಎರಡು ದಿವಸ ನಂತರ ಸ್ವಲ್ಪ ಮಟ್ಟಿಗೆ ಇಳಿಮುಖ ಸ್ಟಾರ್ಟ್ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಆದ್ರೂ ಕೂಡ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ನಾವು ಸಂಪೂರ್ಣ ಸಜ್ಜು ಮಾಡಿದ್ದೀವಿ. ಇವತ್ತು ATHANI ತಾಲೂಕದಲ್ಲಿರ್ತಕ್ಕಂಥ ಏನು ಸುಮಾರು ಇಪ್ಪತ್ತೈದು ಹಳ್ಳಿಗಳು ಕೃಷ್ಣಾ ನದಿ ಬಾಧಿತ ಪ್ರದೇಶ ಏನಿದೆ ಅಲ್ಲೆಲ್ಲವೂ ಕೂಡ ನಾವು ನೋಡಲ್ ಅಧಿಕಾರಿಗಳನ್ನು ಹಾಕಿದ್ದೀವಿ ಮತ್ತು ತಾಲೂಕು ಎಲ್ಲ ಆಡಳಿತ.